ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತ ಈ ಕೃಪೆಗಾಗಿ ಆತನಿಗೆ ನಾನು ಮಹಿಮೆ ಸಲ್ಲಿಸುತ್ತೇನೆ. ಈ ದಿನ ವಾಕ್ಯ ಧ್ಯಾನಕ್ಕಾಗಿ ಕೀರ್ತನೆ 119 16ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ನಿನ್ನ ನಿಬಂಧನೆಗಳಲ್ಲಿ ಉಲ್ಲಾಸ ಪಡುವೆನು, ನಿನ್ನ ವಾಕ್ಯವನ್ನು ಮರೆಯುವುದಿಲ್ಲ. ದೇವರ ವಾಕ್ಯವಂತದಾಗಿದೆ, ನಿನ್ನ ನಿಬಂಧನೆಗಳಲ್ಲಿ ಉಲ್ಲಾಸ ಪಡುವೆನು. ಪ್ರಿಯರೇ, ದೇವರ ಒಂದು ವಾಕ್ಯದಲ್ಲಿ ನಾವು ಉಲ್ಲಾಸ ಪಡುವಂತರಾಗಿರಬೇಕು. ಈ ಲೋಕವನ್ನ ಗಮನಿಸುವಾಗ ಅನೇಕ ಜನರು ಲೌಕಿಕವಾಗಿ ಅಥವಾ ಲೋಕಕ್ಕೆ ಸಂಬಂಧವಾಗಿ ಇರುವಂತಹ ವಿಷಯಗಳಲ್ಲಿ ಉಲ್ಲಾಸವನ್ನ ಪಡುವಂತರಾಗಿರ್ತಾರೆ. ಅದೆಲ್ಲವೂ ಕೂಡ ತಾತ್ಕಾಲಿಕ ಎಂಬುದನ್ನ ದೇವರ ವಾಕ್ಯದಲ್ಲಿ ನಾವು ಗಮನಿಸುವಂತರಾಗಿದೆ. ಆದರೆ ನಿಜವಾದಂಥ ಉಲ್ಲಾಸವು ನಮಗೆ ಎಲ್ಲಿ ಸಿಕ್ಕುತ್ತೆ? ದೇವರ ಪರಿಶುದ್ಧವಾದಂಥ ವಾಕ್ಯದಲ್ಲಿ. ಯಾಕೆಂದ್ರೆ ಅದರಲ್ಲಿ ಯಾವ ಕಲ್ಮಶಗಳಿಲ್ಲ. ದೇವರ ವಾಕ್ಯವು ಪರಿಶುದ್ಧವಾದಂಥದ್ದು. ದೇವರ ಮಾತುಗಳು ನ್ಯಾಯವುಳ್ಳದು, ನೀತಿಯುಳ್ಳದು ಎಂಬುದನ್ನ ನಾವು ಗಮನಿಸುವಂತರಾಗಿದ್ದೇವೆ. ಪ್ರಿಯರೇ, ದೇವರ ವಾಕ್ಯ ಹೇಳುವ ಪ್ರಕಾರವಾಗಿ ನಾನು ದೇವರ ವಾಕ್ಯದಲ್ಲಿ ಉಲ್ಲಾಸ ಪಡಬೇಕು ಅಥವಾ ಸಂತೋಷ ಪಡಬೇಕೆಂಬುದನ್ನ ನಾವಿಲ್ಲಿ ಗಮನಿಸುವಂತರಾಗಿದೆ. ಆತನ ವಾಕ್ಯ ಹೇಳ್ತದೆ, ನಿನ್ನ ವಾಕ್ಯವನ್ನ ಮರೆಯುವುದಿಲ್ಲ. ಇದು ಬಹಳ ಮುಖ್ಯವಾಗಿರುವಂತಹ ಒಂದು ವಿಷಯ. ದೇವರ ವಾಕ್ಯ ಎನ್ನುವುದು ದೇವರ ಮಾತಾಗಿದೆ. ದೇವರು ತನ್ನ ಮಾತುಗಳನ್ನ ಬರೆಸಿದವನಾಗಿದ್ದಾನೆ. ಆತನ ವಾಕ್ಯಗಳನ್ನ ಮರೆಯುವುದಿಲ್ಲ. ಪ್ರಿಯರೇ, ದೇವರ ವಾಕ್ಯವನ್ನ ಓದುವಾಗ ಅದನ್ನ ನೆನಪಿನಲ್ಲಿಟ್ಟುಕೊಳ್ಳಲಿಕ್ಕೆ ಪ್ರಯತ್ನಿಸಬೇಕು. ಅದನ್ನ ಮೆಲುಕು ಹಾಕಬೇಕು. ಅದನ್ನ ಆಗಾಗ ಓದಬೇಕು, ಜ್ಞಾಪಕ ಮಾಡಿಕೊಳ್ಳಬೇಕು. ದೇವರ ವಾಕ್ಯಗಳನ್ನ ನಾವೆಂದೂ ಮರೆಯದೆ ದೇವರ ವಾಕ್ಯಗಳನ್ನ ನೆನಪಿಲಿಟ್ಟುಕೊಂಡು ಅದರಲ್ಲಿ ಪ್ರಾರ್ಥಿಸುವರಾಗಿರಬೇಕು. ದೇವರ ವಾಕ್ಯಗಳನ್ನ ಅನೇಕ ಬಾರಿ ನಾವು ಧ್ಯಾನಿಸುವಾಗ ನಾವು ಮರೆತು ಹೋಗ್ತೇವೆ, ಜ್ಞಾಪಕ ಇರೋದಿಲ್ಲ. ಅನೇಕ ಬಾರಿ ನಾವು ಓದಿದಂಥ ವಿಷಯಗಳು ನಮ್ಮ ಮನಸ್ಸಿಗೆ ಅರ್ಥವಾಗೋದಿಲ್ಲ. ಆದರೆ ಪ್ರಿಯರೇ, ದೇವರ ವಾಕ್ಯವನ್ನು ಓದೋಕ್ಕಿಂತ ಮುಂಚಿತವಾಗಿ ಪರಿಶುದ್ಧಾತ್ಮನ ಬಳಿ ನಾವು ಪ್ರಾರ್ಥಿಸುತ್ತಾ, ಪರಿಶುದ್ಧಾತ್ಮ ದೇವರೇ, ನಿನ್ನ ವಾಕ್ಯಗಳು ನಾನು ಓದುವಾಗ ನನಗೆ ಜ್ಞಾನವನ್ನು ದಯಪಾಲಿಸು, ತಿಳುವಳಿಕೆಯನ್ನು ದಯಪಾಲಿಸು, ಅವುಗಳನ್ನು ಅರ್ಥ ಮಾಡಿಕೊಳ್ಳುವಂತ ನಿನ್ನ ಕೃಪೆ ನನಗೆ ದಯಪಾಲಿಸು, ಇವುಗಳನ್ನು ನನಗೆ ಬೋಧಿಸು, ಅವುಗಳನ್ನು ನಾನು ಮರೆತು ಬಿಡದಂತೆ ನನ್ನನ್ನು ಕಾಪಾಡು. ಆಗಾಗ ನಾನು ದೇವರ ವಾಕ್ಯಗಳನ್ನು ಓದುವಾಗ ಅದನ್ನು ನೆನಪಿನಲ್ಲಿಟ್ಟುಕೊಂಡ ಪ್ರಕಾರ ನಡೆಯಲಿಕ್ಕೆ ನಿನ್ನ ಕೃಪೆ ಕೊಡೆಂಬುದಾಗಿ ನಾವು ಪ್ರಾರ್ಥಿಸುವವರಾಗಿರಬೇಕು. ಪ್ರಿಯರೇ, ದೇವರ ನಿಬಂಧನೆಗಳನ್ನು ನಾವು ಉಲ್ಲಾಸ ಪಡುತ್ತಾ ಇದ್ದೇವ? ಸತ್ಯವೇದವನ್ನು ಅನೇಕರು ಓದೋದಿಲ್ಲ. ಸತ್ಯವೇದವನ್ನ ತೆರೆದು ಅದನ್ನು ಧ್ಯಾನ ಮಾಡಲಿಕ್ಕೆ ಮನಸ್ಸಾಗುವುದಿಲ್ಲ. ಇವತ್ತು ಪ್ರಿಯರೇ, ನಾವು ಕೇವಲ ವಾರಕ್ಕೆ ಒಂದು ಸಲ ಸತ್ಯವೇದವನ್ನು ಓದುತ್ತೇವಾ, ಅದರಲ್ಲಿ ಉಲ್ಲಾಸ ಪಡುತ್ತೇವಾ, ಅಥವಾ ಪ್ರತಿ ದಿನವೂ ಕೂಡ ದೇವರ ವಾಕ್ಯವನ್ನು ಓದಿ ಆತನ ನಿಬಂಧನೆಗಳನ್ನು ತಿಳಿದುಕೊಂಡು ಆತನ ಆಜ್ಞೆಗಳನ್ನು ಅರಿತುಕೊಂಡವರಾಗಿ ಅದನ್ನು ಉಲ್ಲಾಸ ಪಡುತ್ತಾ ಇದ್ದೇವಾ?
ದೇವರ ವಾಕ್ಯಗಳನ್ನು ನಾವು ಮರ್ತು ಬಿಡ್ತಾ ಇದ್ದೇವಾ? ಪ್ರಿಯರೇ, ಈ ಲೋಕದಲ್ಲಿ ದೇವರು ನಮ್ಮನ್ನ ಮರೆಯಲಿಲ್ಲ, ಆತನು ಮರ್ತು ಬಿಟ್ಟಿಲ್ಲ ನಮ್ಮನ್ನ. ಹಾಗಾದ್ರೆ ಪ್ರಿಯರೇ, ಆತನ ಮಾತುಗಳನ್ನು ನಾವು ಮರೆಯದೆ ಆತನ ಮಾತುಗಳನ್ನು ನೆನಪಲ್ಲಿಟ್ಟುಕೊಂಡು ಆ ಮಾತುಗಳ ಪ್ರಕಾರವಾಗಿ ನಾವು ನಡೆಯುವಾಗ ಒಂದು ದೊಡ್ಡ ಆಶೀರ್ವಾದ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುವಂತದ್ದಾಗಿದೆ. ಪ್ರಿಯರೇ, ಪ್ರತಿದಿನ ದೇವರ ವಾಕ್ಯಗಳನ್ನು ಓದಿರಿ, ದೇವರ ವಾಕ್ಯಗಳನ್ನು ಧ್ಯಾನಿಸಿರಿ, ಆ ನಿಬಂಧನೆಗಳಲ್ಲಿ ಉಲ್ಲಾಸ ಪಡಿರಿ. ದೇವರ ವಾಕ್ಯಗಳನ್ನು ಮರ್ತು ಬಿಡದೆ ಅವುಗಳನ್ನು ಪದೇ ಪದೇ ಜ್ಞಾಪಕದಲ್ಲಿಟ್ಟುಕೊಂಡು ಆ ವಾಕ್ಯದಲ್ಲಿ ದೇವರನ್ನ ಘನಪಡಿಸುವರಾಗಿರಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂತಹ ದೇವರೇ, ಕರ್ತನೆಯಪ್ಪ, ನಿನ್ನ ನಿಬಂಧನೆಗಳಲ್ಲಿ ನಾವು ಉಲ್ಲಾಸ ಪಡಲಿಕ್ಕೆ ನಿನ್ನ ಕೃಪೆಯನ್ನು ನಮಗೆ ಅನುಗ್ರಹಿಸು ಸ್ವಾಮಿ. ಆ ನಿನ್ನ ಮಧುರವಾದಂತಹ ವಾಕ್ಯ, ಬಿಡುಗಡೆ ಕೊಡುವಂತಹ ವಾಕ್ಯಗಳನ್ನ ಮರೆತು ಬಿಡದೆ ಅವುಗಳನ್ನ ನೆನಪಿನಲ್ಲಿಟ್ಟುಕೊಂಡು ನಾವು ಜೀವಿಸಲಿಕ್ಕೆ ಇನ್ನ ಹೆಚ್ಚಿನ ಜ್ಞಾನವನ್ನ, ನಿನ್ನ ಕೃಪೆಯನ್ನ ನಮಗೆ ನೀನು ದಯಪಾಲಿಸಬೇಕಾಗಿ ಪ್ರಾರ್ಥಿಸುತ್ತೇನೆ. ನಿನ್ನ ವಾಕ್ಯವನ್ನು ಕೇಳಿದ ಎಲ್ಲರನ್ನು ಕೂಡ ಆಶೀರ್ವಾದ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರ ವಾಕ್ಯಗಳನ್ನ ಪ್ರತಿದಿನ ಧ್ಯಾನ ಮಾಡಿ ಆ ವಾಕ್ಯಗಳ ಮೂಲಕ ಆಶೀರ್ವಾದಗಳನ್ನು ಪಡ್ಕೊಳ್ಳಿ. ದೇವರು ನಿಮ್ಮನ್ನು ಬಲಪಡಿಸಲಿ. Praise Lord.